ನೋಡ್ರಿ, ಚಂಬು ಕೊಟ್ಟವರು ಕಾಂಗ್ರೆಸ್ನವರು, ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಮಾಡಿದವ್ರು ಯಾರು? congress ಬೆಂಬಲಿತ. ಅವಾಗ ಭಾರತದ ಪರಿಸ್ಥಿತಿ ಏನಿತ್ತು? ನಮ್ಮ ದೇಶದ ಬಂಗಾರವನ್ನು ಒತ್ತಿ ಇಟ್ಟು ಭಾರತದ ಒಂದು ಆರ್ಥಿಕ ಸ್ಥಿತಿ ಅಲ್ಲಿ ತಂದಿದ್ರಲ್ಲ ಕಾಂಗ್ರೆಸ್ನವರೆಲ್ಲ. ಐವತ್ತು ವರ್ಷ ಆಡಳಿತ ಮಾಡಿದ್ರು, ಏನು bjp ಅವರು ಆಡಳಿತ ಮಾಡಿದ್ರ? ಈ ಹತ್ತು ವರ್ಷದಲ್ಲಿ ನಮ್ಮ ಲೆಕ್ಕಕ್ಕೆ ಇದಿಲ್ಲ ಜಗತ್ತಿನ ಆರ್ಥಿಕ ಇದರಲ್ಲಿ. ಈಗ ನಾವು ಲಂಡನ್ ಇಂಗ್ಲೆಂಡನ್ನು ಆರನೇ ನಂಬರ್ಗೆ ಒತ್ತಿ ಇವತ್ತು ಐದನೇ ನಂಬರ್ನಾಗ ಭಾರತ ಬಂದದ. ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ, ಇನ್ನೊಂದು ಅವಧಿ ಕೊಡ್ರಿ, ಮೂರನೇ ನಂಬರ್ಗೆ ವರ್ಲ್ಡ್ ಅಮೇರಿಕಾ ಮತ್ತು ರಷ್ಯಾ ಬಿಟ್ಟರೆ ಇಂಡಿಯಾ ಭಾರತ ಮೂರನೇ ಆರ್ಥಿಕ ಶಕ್ತಿ ಆಗ್ತದೆ. ಒಂದರ ಬಿಟ್ಟು ನಿಮ್ಗೆ ತಾಕತ್ತಿದೆಯಾ ಕಾಂಗ್ರೆಸ್ನವ್ರು? ನೀವು ಚಂಪು ಬಗ್ಗೆ ಹೇಳ್ತೀರಿ. ಪ್ರಧಾನಮಂತ್ರಿ ಮೋದಿಯವ್ರ ಮೇಲೆ, ಕೇಂದ್ರ ಸರ್ಕಾರದ ನಮ್ಮ ಎಂ ಪಿಗಳ ಮೇಲೆ, ನಮ್ಮ ಕೇಂದ್ರ ಮಂತ್ರಿಗಳ ಮೇಲೆ ಒಂದರ ನಿಮ್ಮ ಭ್ರಷ್ಟಾಚಾರ ಆರೋಪ ಮಾಡುವಂಥ ತಾಕತ್ತು ದಮ್ ಇದೆಯಾ dk shivakumar ಅವರೇ? ನಮ್ಮ ಸರ್ಕಾರ ಬಂದ ಮೇಲೆ ನಾವು ಚಂಬು ಕೊಟ್ಟೆಲ್ಲ ಪೂರ್ಣ ತುಂಬಿದಂಥ ಏನು ಇದೇನು ಎಲ್ಲ ದ್ರವ್ಯ ತುಂಬಿದಂಥ ಕಲಶವನ್ನು, ಅಮೃತ ಕಲಶವನ್ನು ನಾವು ಭಾರತಕ್ಕೆ ಕೊಟ್ಟಿದ್ವಿ. ಅದು narendra modi ಸಾಧನೆ. ನೀವು ನೋಡ್ರಿ, ಮೊನ್ನೆ ನಿಮ್ಗೆ ಹೇಳ್ತೀನಿ, ನಮ್ಮ ಪ್ರಧಾನಮಂತ್ರಿಗಳು ಡಿಕ್ಲೇರ್ ಮಾಡ್ಕೊಂಡ್ರೆ ಹದಿನಾಲ್ಕು ವರ್ಷ ಗುಜರಾತದ ಮುಖ್ಯಮಂತ್ರಿ, ಹತ್ತು ವರ್ಷ ಭಾರತದ ಪ್ರಧಾನಮಂತ್ರಿ. ಅವರ ಅಸೆಟ್ ಎಷ್ಟಿದೆ? ಎರಡು ಕೋಟಿ ಮೂವತ್ತು ಲಕ್ಷ. ಈ dk shivakumar ಅಣ್ಣ ತಮ್ಮದು ಕೂಡಿ ಎಷ್ಟಿದೆ? ಅಧಿಕೃತವಾಗಿ ಆನ್ ರೆಕಾರ್ಡ್ ಎರಡು ಸಾವಿರ ಕೋಟಿ ರೂಪಾಯಿ. ಎಲ್ಲಿದ್ ಬತ್ತು ಎರಡು ಸಾವಿರ ಕೋಟಿ ಇವ್ರಿಗೆ? ಇವ್ರು ಎಲ್ಲಿ ಯಾರ ರಾಮಚಂದ್ರ ಕೋತ್ವಾಲ್ ರಾಮಚಂದ್ರ ಬಳಿ ಸಿಗರೇಟ್ ತಂದು ಕೊಡೋದು, ಚಾಕ್ ತಂದು ಕೊಡೋ ಅಂಥವ್ರ ಬಳಿ ಎರಡು ಸಾವಿರ ಕೋಟಿ ಅಂತ ಗೊತ್ತು. ಈ ದೇಶದಲ್ಲಿ ಇಪ್ಪತ್ನಾಲ್ಕು ವರ್ಷ ಅತ್ಯಂತ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದಂಥ ಒಬ್ಬ ಪ್ರಧಾನಮಂತ್ರಿ ಆಸ್ತಿ ಎರಡು ಕೋಟಿ ಮೂವತ್ತು. ನೀವು ಚಂಬು ಜನರು ಕೊಟ್ಟರು, ಚಂಬು ನಾವು ಕೊಟ್ಟಿವಿ, ಇದು ಜನ ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಅವ್ರು ಏನಂದ್ರೆ ದೇಶಕ್ಕೆ ಕೊಟ್ಟಿದ್ರೆ, ಆದ್ರೆ ನಮ್ಮ ರಾಜ್ಯಕ್ಕೆ ಏನ್ ಕೊಟ್ರು ಅಂತ ಇಪ್ಪತ್ತೇಳು ಜನ ಎಂ ಪಿ ಇದ್ರು ನಿಮ್ಮವ್ರು.
ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ಕೇಂದ್ರದ ಸರ್ಕಾರ ಕೊಟ್ಟಿದೆ. ಅವ್ರ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿದೆ. ನಮ್ಮ ಸರ್ಕಾರ ಹತ್ತು ವರ್ಷದಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ. ಅದು ಜಿ ಎಸ್ ಟಿಯಲ್ಲಿ ಏನು ಪಾಲು ಬರಬೇಕಾಯ್ತು, ಜಿ ಎಸ್ ಟಿ ಪಾಲು ಕೊಟ್ಟಾರೆ. ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಗ್ಯಾಸ್ ಸಬ್ಸಿಡಿ ಇರ್ಬೋದು, ಜನ್ಧನ್ ನಮ್ಮ ಇದರಲ್ಲಿ ಆರು ಸಾವಿರ ರೂಪಾಯಿ ರೈತರು ಕೊಟ್ಟಂಥದ್ದು ಇರ್ಬೋದು, ಆಯುಷ್ಮಾನ್ ಭಾರತ ಇರ್ಬೋದು, ಏನು ಕರ್ನಾಟಕ ಬಿಟ್ಟು ಕೊಟ್ಟಾರೆ. ಎರಡು ಲಕ್ಷ ಮೂವತ್ತು ಸಾವಿರ ಅಂದ್ರೆ ಎಷ್ಟು ಪಟ್ಟ ಆಯ್ತು ನೋಡ್ರಿ, ಇಪ್ಪತ್ತೈದು ಸಾವಿರ ಕೋಟಿಯಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ಕೋಟಿಯಲ್ಲಿ ಯಾವುದೇ ಒಂದು ರೂಪಾಯಿ ಸಹಿತ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿಲ್ಲ. ಕೇಂದ್ರ ಸರ್ಕಾರ ಕರ್ನಾಟಕದ ಪಾಲನ್ನು, ಇದು ಒಂದು ಮನೆ ಇದ್ದಂಗೆ, ಭಾರತ ಅಂದ್ರೆ ಒಂದು ಮನೆ. ಯಾರು ಕಷ್ಟದಾಗಿದ್ದಾರೆ ಅವ್ರನ್ನೂ ನಾವು ಒಂದು ಒಂದು ಮನ್ಯಾಗ ನಾಲ್ಕೈದು ಮನೆ ಅಣ್ಣ ಇರ್ತಾರೆ. ಒಬ್ಬವ ಸ್ವಲ್ಪ ಶಾಣೆ ಇರೋದಿಲ್ಲ, ಅವನಿಗೂ ಸ್ವಲ್ಪ ಹೆಚ್ಚು ಸ್ಕೋಪ್ ಕೊಟ್ಟು ತಂದೆ ಎಲ್ಲರನ್ನೂ ಸಮಾನವಾಗಿ ನೋಡ್ಕೋಬೇಕಾಗ್ತದೆ. ಯಾವ ಹಿಂದುಳಿದ ರಾಜ್ಯ ಅದಾವೋ ಅವ್ರನ್ನೂ ಸಮಾಧಾನ ಮಾಡಬೇಕು. ಯಾವ ರಾಜ್ಯದಿಂದ ಹೆಚ್ಚು ಜಿ ಎಸ್ ಟಿ ಬಂದೈತೆ ಅವ್ರಿಗೇನು ಪಾಲು ಬರಬೇಕಾಗೈತಿ ಅದು ನೂರಕ್ಕೆ ನೂರು ಕೊಡುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಹಕ್ಕು, ನಮ್ಮ ಕರ ನಮ್ಮ ಹಕ್ಕು ದಿಲ್ಲಿಯೊಳಗೆ ಕೂತಿದ್ರು. ನಾನೇ ಮೊನ್ನೆ ವಿಧಾನಸಭೆ ಕೇಳಿದೆ, ಹೌದಪ್ಪ ಕರ್ನಾಟಕದ ನಿಮ್ಮ ನಮ್ಮ ನಮ್ಮ ಹಕ್ಕು ನಾವು ಕೊಟ್ಟಲೇತ್ತೀರಿ.